ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಂಬಗಿ ಬಿಕೆ ಗ್ರಾಮದಲ್ಲಿ ರೈತರಿಂದ ಪ್ರತಿಭಟನೆ. ಕಬ್ಬಿಗೆ ಸೂಕ್ತ ಬೆಲೆ ನಿಗದಿಪಡಿಸುವುದು ಹಾಗೂ ಬಾಕಿ ಬಿಲ್ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಮಖಂಡಿ ತಾಲೂಕಿನ ಜಂಬಗಿ ಬಿಕೆ ಗ್ರಾಮದಲ್ಲಿ ರೈತರು ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ, ಸುಶೀಲ್ ಕುಮಾರ್ ಬಡಗಲಿ, ಬಸವರಾಜ್ ಸಿಂಧೂರ್, ಆನಂದ್ ಇಂಗಳಗಾವಿ, ರೈತ ಮುಖಂಡ ಉಮೇಶ್ ಸಿದ್ದರೆಡ್ಡಿ, ಸುರೇಶ್ ಹಂಚನಾಳ್, ಅಜಯ್ ಕುಲಕರ್ಣಿ, ಪಿಂಟು ಶಿಂದೆ, ಮಹೇಶ್ ದೇಶಪಾಂಡೆ ಅವರು ಮಾತನಾಡಿ, ಪ್ರಸ್ತುತ ಬೇಡಿಕೆ ಕಬ್ಬಿನ ಬೆಲೆ ನಿಗದಿಪಡಿಸುವುದು ಮತ್ತು ಬಾಕಿ ಪಾವತಿ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಗುವುದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಬಡಗೇರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ಕೃಷ್ಣಾ ಮೇಲ್ದಂಡೆ ಯೋಜನೆ ಬರ್ತಕ್ಕಂಥ ಎಲ್ಲ ರೈತರು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ಮೂಲಕ ತಿಳಿಸುವುದಂದ್ರೆ, ಮಾನ್ಯರೇ, ವಿಷಯ 2025-26ನೇ ಸಾಲಿನ ಕಬ್ಬು ಬೆಳೆ ಹೆಚ್ಚು ಮಾಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಪಟ್ಟಂತೆ 2025-26ನೇ ಸಾಲಿನ ಕಬ್ಬು ಬೆಳೆಯಿರುವ ರೈತರಿಗೆ ಬೆಳೆಯ ಸೂಕ್ತವಾದ ಬೆಲೆ ನಿಗದಿ ಆಗಿರುವುದಿಲ್ಲ. ಆದ ಕಾರಣ ಕಬ್ಬು ಬೆಳೆಗೆ ಸೂಕ್ತವಾದ ಬೆಲೆ ಅಂದ್ರೆ 3500 ರೂಪಾಯಿ ನಿಗದಿ ಮಾಡಿ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಸೂಕ್ತವಾದ ಬೆಲೆ ನಿಗದಿ ಆಗದಿದ್ದಲ್ಲಿ ಜಂಬಗಿ ಹಾಗೂ ಸುತ್ತಮುತ್ತಲಿನ ರೈತರು ಕೂಡಿಕೊಂಡು ತೀವ್ರವಾದ ಪ್ರತಿಭಟನೆ ಮಾಡಲಾಗುವುದು. ಆದ್ರಿಂದ ಸೂಕ್ತವಾದ ಬೆಲೆ ನಿಗದಿ ಮಾಡಿ ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೇವೆ.
ಕಳೆದ ಕೆಲವು ದಿನಗಳಿಂದ ನಮ್ಮ ತಾಲೂಕಿನಾದ್ಯಂತ ಎಲ್ಲ ರೈತರು ಕೂಡ ತಮ್ಮ ಬೇಡಿಕೆಯನ್ನ ಒಕ್ಕೊರಲಿನಿಂದ ಸರ್ಕಾರದ ಮುಂದೆ ಇಡ್ತಾ ಇದ್ದೀರಿ. ಅದನ್ನ ಈಗಾಗಲೇ ತಾವು ಹೇಳಿರ್ತಕ್ಕಂತಹ ಬೇಡಿಕೆಗಳನ್ನ ಮಾನ್ಯ ಉಪ ವಿಭಾಗಾಧಿಕಾರಿಗಳು ನಿನ್ನೆ ಬಂದು ಆಲಿಸಿದ್ದು ಇದೆ. ಜೊತೆಗೆ ತಾವು ಈ ಏನು ವಿಚಾರವನ್ನ ಇಲ್ಲಿ ತಿಳಿಸ್ತಾ ಇದ್ದೀರಿ, ಇದನ್ನ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳವರ ಗಮನಕ್ಕೆ ತಂದು ರೈತರ ಏನು ಹೋರಾಟ ಎಷ್ಟು ತೀವ್ರವಾಗಿದೆ ಅಂತಕ್ಕಂಥದ್ದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವ ಮೂಲಕ ನಾವು ಯಾವತ್ತೂ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಯಾವಾಗಿದ್ರು ಕೂಡ ರೈತರ ಒಂದು ಹಿತರಕ್ಷಣೆಗಾಗಿ ನಾವೆಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತೀವಿ ಅಂತ ನಾ ಈ ಮೂಲಕ ತಿಳಿಸ್ತಾ ಇದ್ದೇನೆ.
ಮೊನ್ನೆ ಚರ್ಚೆ ಆಗಿದೆ. ಬೆಳಗಾವಿ ಜಿಲ್ಲಾಧಿಕಾರಿ ಅಲ್ಲಿರುವಂತ SP ಬಹಳ ಕ್ರಿಯಾಶೀಲರಾಗಿ ರೈತ ಮುಖಂಡರ ಜೊತೆಗೆ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಸೇರಿದಂತ ರೈತರ ಮುಂದೆ ಚರ್ಚೆಗಳನ್ನ ಮಾಡ್ಯಾರ, ರೈತರ ಪರವಾಗಿ ಮಾತಾಡ್ಯಾರ. ಅಲ್ಲಿ ಫ್ಯಾಕ್ಟರಿ ಓನರ್ಗಳೆಲ್ಲ ಕರೆದು ಅವ್ರ ಜೊತೆಗೆ ಚರ್ಚೆ ಮಾಡಿ ಒಂದ್ ಸ್ವಲ್ಪ ಏರಿಸ್ಕೋತ ಬಂದಾರ. 3,500, 3500 ನಮ್ಮ ಡಿಮಾಂಡ್ ಅದ. ಅವ್ರು 3200 ತನಕ ಒಪ್ಪ್ಯಾರ ಅಂತ ಹೇಳಿದ್ರು. ಇನ್ನೂ ಚರ್ಚೆ ಆಗಬೇಕು, ನಾವು 3500 ಬೇಕು ಅಂತ ಹೇಳಿ ನಮ್ಮ ನಾಯಕರು ಗಟ್ಟಿಯಾಗಿ ಅಲ್ಲಿ ಕೆಲವು ರೈತ ಸಂಘದ ಮುಖಂಡರು ನಿಂತಾರ. ಅದರ ಪರಿಣಾಮದಿಂದ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಸನ್ಮಾನ್ಯ ವಿಜಯೇಂದ್ರ ಕೂಡ ಅಲ್ಲಿಗೆ ಬಂದಾರ.
ಈ ರೀತಿ ನಾವು ರಸ್ತೆ ಮೇಲೆ ಕೂತಾಗ ನಮ್ಮ ರಾಜಕಾರಣಿಗಳು, ನಮ್ಮ ಪ್ರತಿನಿಧಿಗಳು, ನಮ್ಮ ನಾಯಕರುಗಳಿಗೆ ಎಚ್ಚರ ಆಗ್ತದೆ.
ನಿಮ್ಮ ಫ್ಯಾಕ್ಟ್ರಿ ಐತೆ, ನಾವು ಕಬ್ಬು ಹಚ್ಚಿಲ್ಲ. ನಾವು ಕಬ್ಬು ಹಚ್ಚಿ ನೀವು ಫ್ಯಾಕ್ಟ್ರಿ ಮಾಡಿ. ನಾವು ಗಾಣಾರೆ ಮಾಡ್ಲಿ, ಹೆಂಗಾರೆ ಮಾಡ್ಲಿ, ನಡ್ದೈತ್ ನಮ್ ಗಾಡಿ. ನಮ್ಮ ಕಬ್ಬುಗಳು ಹಚ್ಚಿದ ಬಳಿಕ ಈ ಏರಿಯಾ ಕಬ್ಬು ಐತಿ, ಇಲ್ಲಿ ಫ್ಯಾಕ್ಟ್ರಿ ಮಾಡೋಣ, ಈ ಏರಿಯಾ ಕಬ್ಬು ಐತಿ, ಇಲ್ಲಿ ಫ್ಯಾಕ್ಟ್ರಿ ಮಾಡೋಣ ಅಂದವ್ರ ಅವ್ರ. ಅಥವಾ ನೀವು ಅವ್ರು ನಾವು ಕಬ್ಬು ಐತೆ ಫ್ಯಾಕ್ಟ್ರಿ ಮಾಡಿರಿ, ನಿಮ್ ಫ್ಯಾಕ್ಟ್ರಿ ಐತೆ, ಯಾರು ಕಬ್ಬು ಹಚ್ಚಿಲ್ಲ.
ಗುರ್ಲಾಪುರದ, ಬೆಳಗಾವಿ ತಾಲೂಕಿನ ಗುರ್ಲಾಪುರದಲ್ಲಿ ಏನು ರೈತ ಹೋರಾಟ ಪ್ರಾರಂಭವಾಗಿ ಇವತ್ತು 5 ದಿನ ಕಳೆದು 6ನೇ ದಿನ ಕಾಲ ಇಡ್ತಾ ಇದ್ರು ಕೂಡ, ಇಷ್ಟೊಂದು ಹೋರಾಟದ ಒಂದು ಸ್ವರೂಪವನ್ನು ನೋಡಿದ್ರು ಕೂಡ ಇನ್ನೂ ಕೂಡ ಕಾರ್ಖಾನೆ ಮಾಲೀಕರು ಕೂಡ ತಮ್ಮ ಬಾಯಿಯನ್ನು ತೆಗೆಯುವಂತ ಒಂದು ಕೆಲಸ ಮಾಡಿಲ್ಲಲ್ಲ, ಇದು ಒಂದು ದುರಾದೃಷ್ಟಕರ ಸಂಗತಿ ಎಂಬ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ.
ಆಡಳಿತ ಮಂಡಳಿ, ಆಡಳಿತ ಸರ್ಕಾರಗಳು, ಆಡಳಿತದಲ್ಲಿರುವಂತಹ ಫ್ಯಾಕ್ಟರಿ ಮಾಲಕರು ಅವ್ರು ತಮ್ಮದೇ ಅಂತ ಫ್ಯಾಕ್ಟ್ರಿಗಳನ್ನ ಪ್ರತಿ ವರ್ಷ ಒಂದು ಹೆಚ್ಚು ಮಾಡ್ತಾರೆ. ಆದ್ರೆ ನಮ್ಮ ಉತ್ತಾರದಾಗ ಬೋಜ ಹಾಕಕ್ ಜಾಗ ಇಲ್ಲ. ಬಾಜು ಉತ್ತಾರದಾಗ 10ನೇ ಕಾಲಮ್ನಾಗ ದಾಟಿ 12ನೇ ಕಾಲಮ್, 14ನೇ ಕಾಲಮ್ ತುಂಬು ಸ್ಥಿತಿಗೆ ನಮ್ಮ ಬಂದಾವ ಬೋಜ. ವರ್ಷ ಸೊಸೈಟಿ ಅವರು ಹೆಚ್ಚುವರಿ ಸಾಲ ಕೊಡ್ತಾರ, ಮತ್ ಬೋಜ ಒಂದ್ ಹೆಚ್ಚು ಹಾಕು. ಹಿಂಗಾಗಿ ಉತ್ತಾರದಾಗ ಜಾಗ ಇಲ್ದಷ್ಟದೇನೇ ನಾವು ಮಾಡೀವಿ. ವರ್ಷ ಒಂದೊಂದು ಫ್ಯಾಕ್ಟ್ರಿ ಕಟ್ಕೋತ ಅವ್ರು ಹೋಗ್ತಾರ. ನಮ್ಮ ಸ್ಥಿತಿ ಎಲ್ಲಿದೆ, ಅವ್ರದ್ದೆಲ್ಲಿ ಸ್ಥಿತಿ ಇದೆ?
ಇವತ್ ನಾವ್ ಯಾಕೆ ಇಲ್ಲಿ ಬೀದಿ ಬಂದ್ ಕೂತೀವಪ್ಪ ಅಂದ್ರ, ನಮ್ಮ ತಪ್ಪಿನಿಂದ ನಾವ್ ಬಂದ್ ಕೂತೀವ್. ಯಾಕೆ ನಮ್ ತಪ್ಪಿನಿಂದ ಬಂದ್ ಕೂತೀವ್ ಅಂದ್ರ, ನಾವೇನ ಶ್ರೀಮಂತರ ಗುಲಾಮರಾಗಿ ಬಿಟ್ಟಿವಲ್ಲ, ನಮ್ ಸಾಹೇಬ್ರು ನಮ್ ಸಾಹೇಬ್ರ ಗುಲಾಮರಾಗಿ ಬಿಟ್ಟಿವಲ್ಲ, ಆ ಗುಲಾಮಗಿರಿಯಿಂದನೇ ಇವತ್ ನಮ್ಮನವರು ರೂಢಿ ಕೂಡ್ಸ್ಯಾರು.